ಹಾಯ್ ಗೈಸ್, ನಾವು ಮತ್ತೊಂದು ವಿಡಿಯೋ ಮಾಡಕ್ ನೋಡ್ದೀವು ನೋಡ್ರಿ. ಹೊಂಟ ನೋಡ್ರಿ ನಮ್ದು ಪುಷ್ಪರಾಜ್ ಜುಕೆಗನ ಸಾಲ. ಇವನೇ ನೋಡ್ರಿ ನಮ್ದು ನೆಲ ಗುದ್ದಿ ನೀರ್ ತೆಗಿಯೋ.
ಒಂದ್ ಚಕ್ಕರ್, ಅದೇ ಒಂದ್ ಚಕ್ಕರ್, ಒಂದ್ ಚಕ್ಕರ್, ಒಂದ್ ಚಕ್ಕರ್, ಒಂದ್ ಚಕ್ಕರ್ ಬೈ, ಒಂದ್ ಚಕ್ಕರ್ ಒಂದೇ.
ಏ ಬೈ ಕೊಡ್ಬೇಡ ಬೈ, ಕೊಡ್ಬೇಡ ಬೈ, ಇಲ್ಲ ಬೇಡ ಬೈ.
ನೋಡ್ರಿ ನಮ್ ದೋಸ್ತ್ ಬಂದಿನ ಕಡೆಯಿಂದ ಗಾಡಿ ಕೇಳತ್ತ ನೋಡ್ರಿ ನಮ್ ರಶ್ನಾಣ.
ಏ ಇಲ್ಲಿ ಹೋಗ್ರಿ,
ಖರೆ ರೋಸ್ಟರ್ನ ಚಾವಿ ಸಿಕ್ಕಿಲ್ಲ.
ಬಂದ್ ಮಾಡ್ ಬೈ, ಥೋಡೆ ಬಂದ್ ಮಾಡ್
ಇಲ್ಲಿ ಇಲ್ಲೇ ಹೋಗ್ರಿ.
ಜಗಳ ಆಳತ್ತಾರ ನೋಡ್ರಿ ಇವ್ರು ಇಬ್ಬರು. ಈಗ ಏನೋ ಒಬ್ಬ ಬಂದು ನೋಡ್ರಿ, ಈಗ ಇವ್ರು ಜಗಳ ಆಳತ್ತಾರ ನೋಡ್ರಿ.
ಬೈ. ದೋಸ್ತು ನಾ ಹೋದಂದ್ರೆ ಕೊಡ್ತಾನ. ದೋಸ್ತ್ ಕೊಡು ಬೈ, ಕೊಡು ಬೈ.
ಒಂದೇ ಚಕ್ಕರ್ ಕೊಡ್ತೇವೆ.
ಇಲ್ಲ, ಏಯ್ ತಡ ಮಾಡ್ಬೇಡ ನಾವು.
ನಿನ್ನೆ ವಿಡಿಯೋ ಥೋಡೆ ಕ್ಲಿಯರ್ ಆಗಿಲ್ಲ ಅಂತ ನಮ್ಮ ದೋಸ್ತ್ ಹೊಸ ಫೋನ್ ತೊಗೊಳಣ, ಅದು ತೋರಿಸ್ತೇ ಬರ್ರಿ. ನೋಡ್ರಿ ನಮ್ಮ ದೋಸ್ತ್ ಒಂದು ಹೊಸ ಹೊಸ ಐಫೋನ್ ತೊಗೊಂಡನ, ಅದು ತೋರಿಸ್ತೇ ಬರ್ರಿ. ಏ ದೋಸ್ತ, ಐಫೋನ್ ತೋರ್ಸು.
ಹಾ, ನಮ್ ದೋಸ್ತ ಬಲ್ಲ ಅದ ನೋಡ್ರಿ,
ಇಲ್ಲಿ ನೋಡ್ರಿ, ಇದು ನೀವು ಐಫೋನ್ ಅದ ನೋಡ್ರಿ.
ತಂದೀವಿ ಬೈ.
ಇದ್ರೊಳಗೆ
Selfie selfie.
H D clarity.
full clear camera Clarity ಅದ ನೋಡ್ರಿ.
ಹಾ,
ನಾನು ಬಾಯದಂಗ ಲಿಂಕ್ ಕೊಡ್ತೀವಿ, ಅದ್ರೊಳಗೆ ಹೋಗಿ ಆರ್ಡರ್ ಮಾಡ್ರಿ.
ಇವನ್ ಬಾಯ್ದಾಗ ಲಿಂಕ್ ಕೊಡ್ತಾನವ, ಅವ್ನ್ ಬಾಯ್ದಾಗ ಹೋಗಿ ಹಲೋ.
ಇಲ್ಲ ಆಡ್ದವ್ರು ನೋಡಿ ನಮ್ಮ ದೋಸ್ತರು. ಇಲ್ಲಿ ಏನೋ ಮಾಡತ್ತಾರ ನೋಡ್ರಿ ಕಿತ್ತಪತ್ತಿ. ಇವ್ರು ಏನು ಮಾಡತ್ತಾರ, ಇಸ್ಪೆಟ್ಟು ಎಣ್ಣೆ ಕುಳ್ಳತ್ತಾರ ನೋಡ್ರಿ ಇವ್ರು. ಇಲ್ಲಿ ನೋಡ್ರಿ ಏನು ಮಾಡತ್ತಾರ ನೋಡ ನೋಡ್ರಿ. ಏ ಹತ್ತಿ ಕಟ್ಗಿ ಬತ್ತಿ ಕಟ್ಗಿ ಆಳತ್ತಾರ ಇವ್ರು.
ಸಕ್ರಿ ಬೇಕು, ಬೆಲ್ಲ ಬೇಕು ಬೈ, ಬೆಲ್ಲ ಬೇಕು ತಕೋ ಬೈ.
ಬೆಲ್ಲ
ಕಾಜಿಕೆ ಹಂಗಿರ್ತಾವ, ನಾ ನಿಮ್ಗೆ ತೋರಿಸ್ಲೆ ಬರ್ರಿ.
ಫೈನಲಿ ಸಿಕ್ಕು
ಹಾ,
ಬೈಕ
ಸಿಕ್ಕು.
ಈ ಟೋಟಲ್ ಖರೆ ಒಂದೇ ಕಾಜಿಕಾಯಿ ಸಿಕ್ಕ್ಯದ, ಅದು ಬಿ
ತಡ್ರಿ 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 ತಡ್ರಿ.
ಈಗ ಬೈ
ಹಾ,
ಗಿಳಿ ತಿಂದಿಂದ್ರಿ ನೋಡ್ರಿ. ಹಿಂಗೆ ಇರ್ತಾವ ಕಾಜಿಕಾಯಿ. ಕಾ ಇವನಿಗೊಂದು ಸಿಕ್ಕ್ಯದ ನೋಡ್ರಿ, ಇವನಿಗೊಂದು ಸಿಕ್ಕ್ಯದ
ಏನ್ರ ಬೇಡ.
ಏನ್ ಬರ್ರಿ, ಬಂದ್ ಮಾಡ್.
ನೋಡ್ರಿ.
ಆಮ್
ಓಂ ಫೋಮ್ ಬರ್ಮ
ಇವ್ರು ನೋಡ್ರಿ, ಇವ್ರೇ ಫಸ್ಟ್ ಓಡ್ ಬಂದು ನನಗೆ ಕಾಜಿಕೆನ ಕೊಟ್ಟಿಲ್ಲ ನೋಡ್ರಿ.
ನಿಮಗ್ ಬಿ ಕಾಜು ಬೇಕಾದ್ರೆ ಬರ್ರಿ, ಸಿಗ್ತಾವ,
ತಿನ್ರಿ, ಟೇಸ್ಟ್ ಮಾಡ್ರಿ,
ತಿಂಡಿ
ತಿನ್ರಿ, ಟೇಸ್ಟ್ ಮಾಡ್ರಿ,
ನೋಡ್ರಿ.
ಟೇಸ್ಟ್ ಮಾಡ್ರಿ. ಒಂದ್ ತಿಂಗಳು ಆದ್ಮೇಲೆ ಬರ್ರಿ.
ನೋಡ್ರಿ.
ಮುಸ್ತರಿಗೆ ಬರ್ರಿ, ಘಟ್ಟ ಅದ ನೋಡ್ರಿ.
ಈಗ ಬಂದಿರಿ ದಿನ ಗಾಯಸ್, ಒಂದ್ ತಿಂಗಳು ಆದ್ಮೇಲೆ ಬರ್ರಿ. ಇನ್ನ ಇಲ್ಲಿ ಮೀಡಿಯಾವ ಇನ್ನ ಬರಬರ ಆಗಿಲ್ಲ.
ಇನ್ನ ಮೀಡಿಯಾ ನೋಡ್ರಿ ಇವೇ.
ನಮ್ಮ ನಮ್
ಲೊಕೇಶನ್ ಗಾಯಸ್, ಇವ್ರು ಹಾರ ಮಾಡ್ತಾರ ಈಗ. ಹಾರ ಹಾಲ ಹಾರ ಚಾಲು ಎಲ್ಲ.
ಫ್ರೆಂಡ್ಸ್, ಇವರು ಕುಸ್ತಿಯಲ್ಲಿ ಸೋತವರಿಗೆ ಹಾರ ಹಾಕ್ತಿದ್ದಾರೆ.
ನಾನು ಕಾಮಿಡಿ ಮಾಡ್ತೀನಿ. Thanks ನಿಮಗೆ.
ಬೈ ನಿಂದ್ರ. ಫ್ರೆಂಡ್ಸ್, ನಮ್ ಹುಡುಗ ಹೆಂಗ್ ಓಡತ್ತ ನೋಡ್ರಿ. ಓ ಏ ಏ ಏ ಏ ಏ
ಏ ಬಿದ್ದ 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 ಬಿಡು ಬಿದ್ದ.
ಅಣ್ಣ ಒಂದ
ನೋಡ್ರಿ ಗಾಯ್ಸ್, ವಿಡಿಯೋ ಕಂಪ್ಲೀಟ್ ಆಯ್ತು. ಈಗ ಮನೆಗೆ ನಡೆದಿದ್ದೆವು. ನೀಡ್ಕಿ ಸಾವಾಗ್ಯಾವ ಖರೆ. ಇಲ್ಲಿ ಎಲ್ಲಿ ಭೀ ಹೋಟೆಲ್ನೂ ಇಲ್ಲ, ನಳನೂ ಇಲ್ಲ. ಈ ಕಾಮಿಡಿಗೆ ನಾನೇ ಡೈರೆಕ್ಟರ್, ಇವನೇ ಎಡಿಟರ್, ಇವನೇ ಆಕ್ಟರ್
ನಾವೇ ಆಕ್ಟರ್.
ಆಕ್ಟರ್
ಇವ
ಹಲೋ,
ಇವ
ಆಕ್ಟರ್ ಬರ್ರಿ ಫ್ರೆಂಡ್ಸ್, ಇವತ್ತು ಮುಸ್ತರಿ ಮಂದಿ ಕಾಮಿಡಿ ಟೀಮಿಂದ ಪರಿಚಯ ಮಾಡ್ಕೊತೀನಿ. ನಾನು ಪ್ರಜ್ವಲ್.
ನಾನು ರೋಸ್ಟನ್.
ನಾನು ಆನಂದ್.
ನಾ ಶ್ರೀಮಂತ ಇದೆ.
ಸಬ್ಸ್ಕ್ರೈಬ್ ಮಾಡ್ರಿ ಗಾಯ್ಸ್, ನಮ್ಮನ್ನ ಸಪೋರ್ಟ್ ಮಾಡಿ.